ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ನಾನು ಮೆಂತ್ಯದ ಹಿಟ್ಟನ್ನು ಮಾಡ್ತಾಯಿದ್ದೀನಿ. ಕೆಲವು ಕಡೆ ಮೆಂತ್ಯ ಹಿಟ್ಟು ಅಂತಲೂ ಕರೀತಾರೆ. ಈ ಒಂದು ಮೆಂತ್ಯದ ಹಿಟ್ಟು ತುಂಬ ಒಳ್ಳೆಯದು ಸ್ನೇಹಿತರೆ ದೇಹಕ್ಕಂತೂ, ಯಾಕಂದರೆ ಎಲ್ಲ ಬೇಳೆಕಾಳುಗಳಿರುತ್ತೆ, ಅದಕ್ಕೋಸ್ಕರ ಶಕ್ತಿ ಕೊಡುತ್ತೆ ಅಂತ ಹೇಳ್ತೀನಿ. ಈ ಒಂದು ಮೆಂತ್ಯದ ಹಿಟ್ಟನ್ನು ಹೇಗೆ ಮಾಡೋದು ನೋಡೋಣ ಬನ್ನಿರಿ. ನೋಡಿರಿ, ಫಸ್ಟ್ ಎಲ್ಲ ಬೇಳೆಕಾಳುಗಳನ್ನು ತೋರಿಸ್ತಾ ಇದ್ದೀನಿ. ಮೊದಲನೇದು ಉದ್ದಿನಬೇಳೆ ಕಾಲು ಕಪ್ಪು. ನಾನಿಲ್ಲಿ ಗುಂಡು ಉದ್ದಿನಬೇಳೆ ತೊಗೊಂಡಿದ್ದೀನಿ, ನೀವು ಹಾಫ್ ಹಾಫ್ ಬರುತ್ತಲ್ಲ ಚಿಕ್ಕದು, ಅದನ್ನು ತೊಗೋಬೋದು. ಕಾಲು ಕಾಲು ಬಟ್ಲು ತೊಗೋಬೇಕು. ಕಡಲೆಬೇಳೆ ಕಾಲು ಬಟ್ಲು, ಅಕ್ಕಿ ಕಾಲು ಬಟ್ಲು, ಹೆಸರುಬೇಳೆ ಕಾಲು ಬಟ್ಲು, ತೊಗರಿಬೇಳೆ ಕಾಲು ಬಟ್ಲು, ಅರಿಶಿನ ಪುಡಿ ಒಂದು ಚಮಚ, ಅಥವಾ ನೀವು ಅರಿಶಿಣದ ಬೇರು ಕೊಂಬು ಏನು ಸಿಕ್ತಲ್ಲ ಅದನ್ನಾದರೂ ನೀವು ಕುಟ್ಟಿ ಬಳಸ್ಕೋಬೋದು. ಮತ್ತು ಗೋಧಿ ಇದು ಅಷ್ಟೇ ಕಾಲು ಬಟ್ಲು, ಮೆಂತ್ಯ ಒಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಮೆಂತ್ಯ ಜಾಸ್ತಿ ಹಾಕಬಾರ್ದು ಸ್ನೇಹಿತರೆ, ಮೆಂತ್ಯದ ಹಿಟ್ಟು ಅಂತ ಮೆಂತ್ಯ ಹಾಕಬಾರ್ದು. ಮತ್ತು ಜೀರಿಗೆ ಎರಡು ಚಮಚ, ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಮೇಯ್ನ್ ಬೇಕಾಗಿರುವಂತಹ ಸಾಮಗ್ರಿಗಳು. ಈಗ ಒಂದೊಂದನ್ನೇ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣಂತೆ. ಬೇಳೆಗಳನ್ನು ಸಪ್ರೇಟ್ ಸಪ್ರೇಟಾಗಿಯೇ ಒಂದೊಂದಾಗಿ ಹುರ್ಕೋಬೇಕು ಸ್ನೇಹಿತರೆ, ಯಾಕಂದರೆ ಒಂದೊಂದು ಬೇಳೆಗಳು ಬೇಗ ಆಗುತ್ತೆ, ಒಂದೊಂದು ಬೇಳೆಗಳು ಬೇಗ ಆಗೋದಿಲ್ಲ. ಅದಕ್ಕೋಸ್ಕರ ಹಾಗೆ ಆಗಬಾರ್ದಲ್ವ, ಪುಡಿ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಒಂದೊಂದಾಗೆ ಒಂದೊಂದಾಗೆ ಹುರ್ಕೊಳ್ಳೋಣ. ಮೆಂತ್ಯದ ಹಿಟ್ಟಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಗೊತ್ತಿಲ್ಲದೆ ಇರೋರಿಗೆ ಮೆಂತ್ಯ ಹಾಕಿ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಇದಕ್ಕೆ ಮೆಂತ್ಯ ಬಳಸೋದಲ್ಲ ಸ್ನೇಹಿತರೆ, ಎಲ್ಲ ಕಾಳುಗಳು ಮೆಂತ್ಯ ಮಾತ್ರ ಒಂದು ಚಮಚ ಹಾಕಿದ್ರೆ ಸಾಕು, ತುಂಬ ಕಹಿ ಬಂದುಬಿಡುತ್ತೆ ಜಾಸ್ತಿ ಹಾಕ್ಬಿಟ್ರೆ. ಅದಕ್ಕೋಸ್ಕರ ನೋಡಿರಿ, ಮೊದಲಿಗೆ ನಾನು ಉದ್ದಿನಬೇಳೆಯನ್ನು ಹುರಿತಾ ಇದ್ದೀನಿ. ಎಲ್ಲನೂ ಡ್ರೈ ರೋಸ್ಟೇ ಮಾಡ್ಕೋಬೇಕು, ಎಣ್ಣೆ ಎಲ್ಲ ಹಾಕೋಷ್ಟಿಲ್ಲ. ನೋಡಿರಿ, ಹೀಗೆ ಚೆನ್ನಾಗಿ ಘಮ್ಮಂತ ಪರಿಮಳ ಬರಬೇಕು ಉದ್ದಿನಬೇಳೆ, ಅಲ್ಲಿ ತನಕನೂ ಚೆನ್ನಾಗಿ ಹುರ್ಕೋಬೇಕು. ಈ ಮೆಂತ್ಯದ ಹಿಟ್ಟು ತುಂಬ ಒಳ್ಳೆಯದು ಸ್ನೇಹಿತರೆ ದೇಹಕ್ಕೆ. ನಾನು ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ಈಗ ನೋಡಿರಿ, ಇದು ಚೆನ್ನಾಗಿ ಹುರಿದಿದ್ದೀನಿ, ಎಷ್ಟು ಒಳ್ಳೆ ಬಣ್ಣ ಬಂದಿದೆ, ಆಮೇಲೆ ಪರಿಮಳನೂ ಬರ್ತಾಯಿದೆ ಘಮ್ಮಂತ. ಈಗ ಇದನ್ನು ತೆಕ್ಕೊಂಡ್ಬಿಡೋಣ. ಈಗ ಮತ್ತೆ ನೆಕ್ಸ್ಟು ಕಡಲೆಬೇಳೆನ ಹಾಕಿ ಹುರಿಯೋಣಂತೆ. ಮತ್ತು ಈ ಮೆಂತ್ಯದ ಹಿಟ್ಟು ಮಾತ್ರ ತುಂಬ ಒಳ್ಳೆಯದು ಸ್ನೇಹಿತರೆ. ನಿತ್ರಾಣವಾಗಿದ್ದರೆ ಅಥವಾ ಶಕ್ತಿ ಕಡಿಮೆ ಆಗಿದ್ದರೆ ದೇಹದಲ್ಲಿ ಅಂಥವರು ಈ ಮೆಂತ್ಯದ ಹಿಟ್ಟನ್ನು ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ಮೊದಲನೇ ಅನ್ನಕ್ಕೆ ತಿನ್ನಬೇಕು. ಹಾಗೆ ಬಿಸಿ ಅನ್ನಕ್ಕೆ ತಿಂದರೆ ಒಳ್ಳೆ ಶಕ್ತಿ ಬರುತ್ತೆ ದೇಹಕ್ಕೆ. ಆಮೇಲೆ ನಮಗೆ ಯಾವಾಗಾದರೂ ಜ್ವರ ಬಂದಾಗ ಬಾಯೆಲ್ಲ ರುಚಿ ಕೆಟ್ಟೋಗಿರುತ್ತೆ, ಅಂಥ ಟೈಮಲ್ಲಿ ಈ ಮೆಂತ್ಯದ ಹಿಟ್ಟು ತುಪ್ಪ ಅನ್ನ ಹಾಕ್ಕೊಂಡು ತಿನ್ನಬೇಕು ಸ್ನೇಹಿತರೆ. ಒಳ್ಳೆ ಶಕ್ತಿ ಆಗುತ್ತೆ ಮತ್ತು ದೇಹಕ್ಕೂ ಒಳ್ಳೆ ಚೈತನ್ಯವನ್ನು ಕೊಡುತ್ತೆ ಇದು ಪುಡಿ ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಕಾಂಬಿನೇಷನ್ ಅಂತಂದರೆ ನಿಂಬೆಕಾಯಿ ಉಪ್ಪಿನಕಾಯಿ. ನಿಂಬೆಕಾಯಿ ಉಪ್ಪಿನಕಾಯಿ ಎಲ್ಲ ಹಾಕ್ತೀವಲ್ವ ನಾವು ವರ್ಷಕ್ಕೊಂದ್ಸಲ, ಆ ಉಪ್ಪಿನಕಾಯಿನ ಮೆಂತ್ಯದ ಹಿಟ್ಟು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ ಸ್ನೇಹಿತರೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಹೀಗೆ ನೋಡಿರಿ, ಕಡಲೆಬೇಳೆಯನ್ನು ಕೆಂಪಗೆ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಇದನ್ನು ತೆಕ್ಕೊಂಡ್ಬಿಟ್ಟು ಈಗ ನಾನು ತೊಗರಿಬೇಳೆಯನ್ನು ಹಾಕಿ ಹುರಿತಾ ಇದ್ದೀನಿ. ನೀವು ಹೀಗೆ ಕಾಲು ಕಾಲು ಕಪ್ಪನ್ನು ತೊಗೊಂಡ್ರೆ ಸಾಕು ಸ್ನೇಹಿತರೆ, ತುಂಬ ಹಿಟ್ಟಾಗುತ್ತೆ. ಯಾಕಂದರೆ ಎಷ್ಟೊಂದು ಬೇಳೆಗಳಿರುತ್ತಲ್ಲ, ಅದಕ್ಕೋಸ್ಕರ ನೀವು ಅರ್ಧ ಅರ್ಧ ಕಪ್ಪು ಹಾಕ್ಕೊಂಡ್ಬಿಟ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ತುಂಬ ದಿನ ಇಟ್ಕೊಂಡು ತಿನ್ನೋದಕ್ಕೂ ಬೇಜಾರು ಅನಿಸುತ್ತೆ. ನಾವು ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಫ್ರೆಶ್ ಆಗಿ ತಿಂದು ಮತ್ತು ಆವಾಗವಾಗ ಬೇಕಾದಾಗ ಮಾಡಿಕೊಂಡ್ರೆ ಆಯಿತು. ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ಕಾಲು ಕಾಲು ಬಟ್ಲು ಹಾಕೇ ಹುರಿಯೋದು. ಈಗ ನಾನಿಲ್ಲಿ ಹೆಸರುಬೇಳೆನ ತೊಗೊತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಸ್ನೇಹಿತರೆ, ಎಲ್ಲ ಬೇಳೆಗಳನ್ನು ಚೆನ್ನಾಗಿ ಹುರಿಬೇಕು. ಆಮೇಲೆ ಪುಡಿಯನ್ನು ಮಾಡ್ಕೋಬೇಕು. ಅವಾಗೇ ಒಳ್ಳೆ ಘಮ್ಮಂತ ಪರಿಮಳ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸಲ ಮಾಡಿ ನೋಡಿರಿ. ಇಲ್ಲಿ ನೋಡಿರಿ, ಹೆಸರುಬೇಳೆನ ಚೆನ್ನಾಗಿ ಹುರಿತಾ ಇದ್ದೀನಿ. ಮತ್ತು ನಾವು ಯಾವಾಗಾದರೂ ಸಂಜೆ ಹೊತ್ತಲ್ಲಿ ಟೀ ಟೈಮಲ್ಲಿ ಅವಲಕ್ಕಿ ತಿನ್ನಬೇಕು ಅನಿಸಿದಾಗ ಅವಲಕ್ಕಿ ಇರುತ್ತಲ್ಲ, ಪೇಪರ್ ಅವಲಕ್ಕಿ, ಅದಕ್ಕೆ ನಾವು ಈ ಮೆಂತ್ಯದ ಹಿಟ್ಟು ಸ್ವಲ್ಪ ಚಟ್ನಿ ಪುಡಿ ಹಾಕ್ಕೊಂಡು ಎಣ್ಣೆ ಹಾಕಿ ಕಲಸಿ ತಿಂದರೂ ಕೂಡ ತುಂಬ ರುಚಿಯಾಗಿರುತ್ತೆ ಅವಲಕ್ಕಿಗೆ. ನಾವು ಯಾವಾಗಾದರೂ ಆ ಥರ ಮಾಡ್ಕೊತಾ ಇರ್ತೀವಿ. ಈಗ ನೋಡಿರಿ, ಗೋಧಿಯನ್ನು ಹುರಿತಾ ಇದ್ದೀನಿ. ಗೋಧಿ ಹೆಂಗೆ ಗೊತ್ತಾಗುತ್ತೆ ನಮಗೆ ಅಂತ ತೋರಿಸ್ತೀನಿ ನೋಡಿರಿ. ಗೋಧಿ ಆಗ್ತಾಯಿದೆ ಅಂತಂದರೆ ಆವಾಗಲೇ ದಪ್ಪ ದಪ್ಪ ಆಗುತ್ತೆ ಗೋಧಿ ಎಲ್ಲನೂ. ಆಮೇಲೆ ಪಟ ಪಟ ಅಂತ ಸಿಡಿತಾ ಬರುತ್ತೆ. ಆವಾಗ ಈ ಗೋಧಿ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿರಿ ಇಲ್ಲಿ ಎಷ್ಟು ದಪ್ಪ ಆಯಿತು ಒಂದೊಂದು ಗೋಧಿ ಕಾಳು. ನೋಡಿರಿ ಹೆಂಗೆ ಸಿಡಿತಾ ಇದೆ, ಈ ಥರ ಸಿಡಿಯುತ್ತೆ, ಪಟ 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 ಅಂತ ಸಿಡಿಯುತ್ತೆ. ಮತ್ತು ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ ಗೋಧಿದು. ನೋಡಿರಿ ಈ ಥರ ಆದಮೇಲೆ ಗೋಧಿ ತೆಕ್ಕೊಂಡ್ಬಿಟ್ಟು ಈಗ ಅಕ್ಕಿಯನ್ನು ಹಾಕಿ ಹುರಿಯೋಣಂತೆ. ಅಕ್ಕಿನೂ ಅಷ್ಟೇ ಸ್ವಲ್ಪ ಕೆಂಪು ಬಣ್ಣ ಬಂದರೆ ಸಾಕು, ಅದೇನು ಫ್ಲೇವರ್ ಅಷ್ಟು ಬರಲ್ಲ ಸ್ನೇಹಿತರೆ ಅಕ್ಕಿದೇನು. ಹೀಗೆ ಚೆನ್ನಾಗಿ ಎಲ್ಲ ಕಾಳುಗಳನ್ನು ನಿಧಾನಕ್ಕೆ ಸಿಮ್ಮಲ್ಲಿಟ್ಕೊಂಡು ನಾವು ಹುರ್ಕೋಬೇಕು. ಈ ಪುಡಿಗಳೆಲ್ಲ ಮನೆಯಲ್ಲಿ ಇರಬೇಕು ಸ್ನೇಹಿತರೆ. ಚಟ್ನಿ ಪುಡಿ, ಮೆಂತ್ಯದ ಹಿಟ್ಟು. ಅರ್ಜೆಂಟಿಗೆ ನಮಗೆ ಏನು ಮಾಡ್ಕೊಳಕ್ಕಾಗದೇ ಇದ್ರೂ ಒಂದು ತಿಳಿ ಸಾರು ಮಾಡಿಕೊಂಡ್ರು ಸಾಕು, ಪುಡಿಗಳು ಹಾಕ್ಕೊಂಡು ಅನ್ನ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದ್ಬಿಡ್ಬೋದು. ಹಾಗಾಗಿ ನಮ್ಮನೇಲಂತೂ ಎಲ್ಲ ಸ್ಟಾಕಾಗಿದ್ದೇ ಇರುತ್ತೆ ಮೆಂತ್ಯದ ಹಿಟ್ಟು, ಚಟ್ನಿ ಪುಡಿ. ಆಮೇಲೆ ಚಟ್ನಿ ಪುಡಿನೂ ತೋರಿಸ್ತೀನಿ ಸ್ನೇಹಿತರೆ ಹೇಗೆ ಮಾಡೋದು ಅಂತ. ಕಡಲೆ ಪುಡಿ ತೋರಿಸಿದ್ನಲ್ಲ, ಹುರ್ಗಡ್ಲೆ ಪುಡಿ, ಅದಂತೂ ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ, ತುಂಬ ಇಷ್ಟ ನಮಗೆ. ಇಲ್ಲಿ ಒಂದು ಚಮಚ ಮೆಂತ್ಯ ಹಾಕಿದ್ದೀನಿ. ಈಗ ಎರಡು ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ಒಳ್ಳೆ ಪರಿಮಳ ಕೊಡುತ್ತೆ ಈ ಪುಡಿಗೆ, ಅದಕ್ಕೋಸ್ಕರ ಮೆಂತ್ಯ ಸ್ವಲ್ಪ ಹಾಕ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಹುರ್ಕೊಂಡು ತೆಕ್ಕೊಳ್ಳೋಣಂತೆ. ಎಲ್ಲನೂ ಡ್ರೈ ರೋಸ್ಟೇ ಮಾಡಬೇಕು, ಎಣ್ಣೆ ಎಲ್ಲ ಹಾಕಿ ಹುರಿಬಾರ್ದು ಇದಕ್ಕೆ. ನಾವು ಚಟ್ನಿ ಪುಡಿಗೆ ಬೇರೆದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊತೀವಲ್ವ, ಇದಕ್ಕೆ ಆ ಥರ ಅಲ್ಲ. ಪುಡಿನೂ ಅಷ್ಟೇ ಡ್ರೈ ಆಗಿರುತ್ತೆ, ಅದಕ್ಕೋಸ್ಕರ ನೋಡಿರಿ ಈ ಥರ ಚೆನ್ನಾಗಿ ಹುರ್ಕೊಂಡು ಇದನ್ನು ಒಂದು ಪ್ಲೇಟಿಗೆ ತೆಕ್ಕೊಂಡ್ಬಿಡೋಣ.
ಇಲ್ಲಿ ನೋಡಿರಿ ಸ್ನೇಹಿತರೆ, ಎಲ್ಲನೂ ಕಾಳುಗಳನ್ನು ಹುರಿದು ಚೆನ್ನಾಗಿ ಒಂದು ತಟ್ಟೆಗೆ ಹಾಕಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ಉಪ್ಪು ಅರಶಿನ ಪುಡಿ ಸೇರಿಸಿ ನಾವು ಮಿಕ್ಸಿಗೆ ಹಾಕಿ ತುಂಬ ನುಣ್ಣಗೆ ಪುಡಿಯನ್ನು ಮಾಡಬೇಕು. ಎಷ್ಟು ನೈಸ್ ಇರಬೇಕಂದ್ರೆ ಪೌಡ್ರು ಅಷ್ಟು ನೈಸಾಗಿ ನಾವು ಇದನ್ನು ಪುಡಿಯನ್ನು ಮಾಡ್ಕೋಬೇಕು. ನೋಡಿರಿ, ಈಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ನಿಮಗೆ ತೋರಿಸ್ತೀನಂತೆ ಯಾವ ಥರ ಪುಡಿ ಆಗುತ್ತೆ ಅಂತ. ನೀವು ಬೇಕಾದರೆ ಅರಿಶಿನದ ಬದಲಾಗಿ ಹೇಳಿದ್ನಲ್ಲ, ಅರಿಶಿನದ ಕೊಂಬು ಅಂದರೆ ಅರಿಶಿನದ ಬೇರು ಬರುತ್ತಲ್ಲ, ಅದನ್ನು ಕುಟ್ಬಿಟ್ಟು ಅದನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು. ನಾನಿಲ್ಲಿ ಅದು ಕುಟ್ಟಿರೋದನ್ನೇ ಮನೆಯಲ್ಲೇ ನಾನು ರೆಡಿ ಮಾಡ್ಕೊತೀನಿ ಅರಿಶಿನದ ಪುಡಿ. ಹಾಗಾಗಿ ಅರಿಶಿನದ ಬೇರನ್ನು ಕುಟ್ಟಿರೋದನ್ನೇ ಪುಡಿನ ಹಾಕ್ತಾಯಿದ್ದೀನಿ ನಾನು. ಉಪ್ಪು ಅರಿಶಿನ ಎರಡೂ ಹಾಕಿ ನುಣ್ಣಗೆ ಪೌಡ್ರ್ ಮಾಡಿದ್ದೀನಿ. ನೋಡಿರಿ ಎಷ್ಟು ನೈಸ್ ಆಗಿದೆ ಪುಡಿ, ಈ ಥರ ಇರಬೇಕು. ಹೀಗೆ ನಾವು ಒಂದು ತಟ್ಟೆಗೆ ತೆಗೆದುಬಿಟ್ಟು ಇದು ಸ್ವಲ್ಪ ತಣ್ಣಗಾದಮೇಲೆ ಗಾಜಿನ ಶೀಶೆನೋ ಅಥವಾ ಸ್ಟೀಲ್ ಡಬ್ಬಿಗೋ ಹಾಕಿ ಇಟ್ಕೊಂಡ್ರೆ ತಿಂಗಳವರೆಗೂ ಮಾಡ್ಕೋಬೋದು ಸ್ನೇಹಿತರೆ. ನೋಡಿರಿ, ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಮೊಬೈಲಲ್ಲಿ ಅಷ್ಟು ಕ್ಲೀನಾಗಿ ಕಾಣಿಸ್ತಾ ಇಲ್ಲ, ಎಲ್ಲೋ ಇಶಾಗಿ ತುಂಬ ಚೆನ್ನಾಗಿ ಬಂದಿದೆ ಕಲರು. ನೋಡಿರಿ, ಹೀಗೆ ಮೆಂತ್ಯದ ಹಿಟ್ಟನ್ನು ನೀವು ಮಾಡ್ಕೊಳ್ಳಿ. ಮಕ್ಳಿಗಂತೂ ತುಂಬ ಒಳ್ಳೆಯದು ಸ್ನೇಹಿತರೆ. ಮಕ್ಕಳಿಗೆ ಮಾಡಿ ಅನ್ನಕ್ಕೆ ಹಾಕಿ ತುಪ್ಪ ಹಾಕಿ ಬಿಸಿದು ತಿನ್ನಿಸಿದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸ್ವಲ್ಪ ನಿಶಕ್ತಿ ಇರೋರು, ವಯಸ್ಸಾದವರು ಮತ್ತು ಪುಟ್ಟ ಮಕ್ಕಳು ಇಂಥವ್ರಿಗೆ ಈ ಪುಡಿ ಒಳ್ಳೆ ಔಷಧಿ ಅಂತ ಹೇಳ್ತೀನಿ. ಅಷ್ಟು ಒಳ್ಳೆ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ. ನೀವು ತಿಂದುಬಿಟ್ಟು ಹೇಗಾಗಿದೆ ಅಂತ ಹೇಳ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.